ಇವತ್ತು ಶ್ರೀ ಕ್ಷೇತ್ರದಲ್ಲಿ ವಿಶ್ವದ ಅತಿ ಎತ್ತರವಾದಂತಹ ಪಂಚಲೋಹದ ಮೂರ್ತಿ ನಾವು ನೋಡ್ತಾ ಇರ್ಬೋದು. ಸರಿಸುಮಾರು ಮೂವತ್ತೈದು ಸಾವಿರ ಕೆಜಿಗಳ ತೂಕದಲ್ಲಿರುವಂತಹ ಪಂಚಲೋಹದ ಮೂರ್ತಿ, ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಬ್ಬಿಣದ ಐದು ಲೋಹಗಳಿಂದ ನಿರ್ಮಾಣ ಮಾಡಿರುವಂತ ಒಂದು ಮೂರ್ತಿ. ಈ ಮೂರ್ತಿ ನಿರ್ಮಾಣ ಮಾಡ್ಬೇಕಾದ್ರೆ ಅಘೋರಿಗಳ ಕೊಟ್ಟಂತ ಒಂದು ವಾಕ್ಯದ ಪ್ರಕಾರ ಶ್ರೀ ಕ್ಷೇತ್ರದಲ್ಲಿ ವಿಶ್ವದ ಅತಿ ಎತ್ತರವಾದಂತಹ ಪಂಚಲೋಹದ ಮೂರ್ತಿ ಮಾಡಲಿಕ್ಕೆ ಕಾರಣ ಆಗಿರೋದು. ಸರಿಸುಮಾರು ಮೂರು ವರ್ಷಗಳ ಕಾಲ ನಿರಂತರವಾಗಿ ಕೆಲಸ ನಡೆದದ್ದು. ಆ ಕೆಲಸ ನಡಿಬೇಕಾದ್ರೆ ಈ ಸುತ್ತಮುತ್ತ ಹಳ್ಳಿಯ ಭಕ್ತರುಗಳಿಂದ ಅವರ ಮನೆಯಲ್ಲಿ ಬೇಡವಾದಂತ ಹಿತ್ತಾಳೆ, ತಾಮ್ರ, ಕಬ್ಬಿಣ ಮತ್ತೆ ಹಳೆ ಅವ್ರಿಗೆ ಬೇಡವಾದಂತ ಮೂಗುತಿಗಳಾಗ್ಬೋದು, ಕಾಲ್ ಚೈನ್ಗಳಾಗ್ಬೋದು ತಂದು ಕೊಟ್ಟು, ಕಿವಿ ಓಲೆಗಳಾಗ್ಬೋದು, ಕತ್ತಲಿರೋ ಚೈನ್ಗಳಾಗ್ಬೋದು, ಅವರ ಭಕ್ತಿಯನುಸಾರ ಇಷ್ಟಾನುಸಾರ ಕೊಟ್ಟು ಆ ಮೂರ್ತಿ ನಿರ್ಮಾಣ ಮಾಡಿರುವಂತ ಒಂದು ಸಂದರ್ಭ. ಮತ್ತೆ ಶ್ರೀ ಕ್ಷೇತ್ರದಲ್ಲಿ ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಇದೆ. ನಿತ್ಯ ನಿರಂತರ ಅಂದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ದಾಸೋಹ ನಡೆಯುವಂತ ಒಂದು ಸ್ಥಳ. ಬೆಳಗ್ಗೆ ಆರು ಏಳು ಗಂಟೆಯಿಂದ ತಿಂಡಿ ಪ್ರಾರಂಭವಾದರೆ ನೈಟು ಹನ್ನೆರಡು ಗಂಟೆ, ಒಂದ್ ಗಂಟೆ, ಎರಡು ಗಂಟೆಗೆ ಹೋದ್ರು ಸುಧಾ ನಿಮ್ಗೆ ದಾಸೋಹ ಸಿಕ್ಕುವಂತ ಒಂದು ಸ್ಥಳ. ಮತ್ತೆ ಶ್ರೀ ಕ್ಷೇತ್ರದಲ್ಲಿ ಬಸವಪ್ಪನವರ ಹತ್ರ ನೀವೇನೇ ಒಂದು ಕೇಳ್ಕೊಂಡ್ರು ಸುಧಾ ಬಲಗಾಲಿಂದ ವರ ಕೊಟ್ರೆ ಬಲಗಾಲಿಂದ ದಾಟುವಂತ ಒಂದು ಸಂದರ್ಭ ಆದ್ರೆ ನಿಮ್ಮ ಇಷ್ಟಾಂತ ಕೋರಿಕೆಗಳು ಈಡೇರುವಂತ ಒಂದು ವಿಚಾರ. ಮತ್ತೆ ದೇವಿಯ ಹಿಂಬದಿಯಲ್ಲಿ ಒಂದು ರಾಮ್ ಸೇತುವೆ ಕಲ್ಲೈತೆ. ಆ ರಾಮ್ ಸೇತುವೆ ಕಲ್ಲ ತಮ್ಮ ಸ್ವಯಂ ಪ್ರೇರಿತವಾಗಿ ಅವರೇ ಮುಟ್ಟಿ ಅವರೇ ತಲೆ ಮೇಲೆ ಒತ್ತಿ ತನ್ನ ಆಶೀರ್ವಾದ ಪಡೆಯುವಂಥದ್ದು. ಆ ರಾಮ್ ಸೇತುವೆ ಕಲ್ಲಲ್ಲಿ ತುಂಬಾ ಒಂದು ಪವರ್ಫುಲ್ ಇರುವಂತದ್ದು. ಯಾರೇ ಒಬ್ರು ಹೋಗಿ ಮುಟ್ಟಿದ್ರು ಅವ್ರಿಗೆ ಏನೇ ಒಂದು ಇಷ್ಟಾರ್ಥ ಕೋರಿಕೆಗಳಿದ್ರೆ ಭಗವಂತನ ಅಂದ್ರೆ ಕಲಿಯುಗದಲ್ಲಿ ಬ್ರಹ್ಮ ಆಂಜನೇಯ, ಆಂಜನೇಯನ ಆಶೀರ್ವಾದ ಸಿಗ್ತದೆ ಅನ್ಕೊಂಡು ಅದಕ್ಕೆ ಯಾರೇ ಬಂದು ಅವರೇ ಸ್ವಯಂ ಪ್ರೇರಿತ ಅವರೇ ಮುಟ್ಬೇಕು, ಅವರೇ ಎತ್ಬೇಕು, ಇಲ್ಲಿ ಯಾರು ಮುಟ್ಬೇಡ ಅದು ಇದು ಅನ್ನೋ ಸಂದರ್ಭ ಏನೂ ಇಲ್ಲ. ಮತ್ತೆ ಏಳು ವಾರ ಬರ್ತಾರೆ, ಬಸವಪ್ಪನಿಂದ ಹಣೆಯ ಮೇಲಿಂದ ನೀರ್ ಹಾಕಿಸ್ಕೊಳ್ಳುವಂಥದ್ದು. ಯಾವುದೇ ರೋಗ ರುಜಿನಗಳಿಗೆ, ಗ್ರಹಗತಿಗಳ ದೋಷ ಇದ್ರೆ, ನವಗ್ರಹಗಳ ದೋಷ ಇದ್ರೆ, ಮತ್ತೆ ನಾಗ ನವಗ್ರಹಗಳ ದೋಷ ಅಂತ ಸಂದರ್ಭ ಆಗ್ಬೋದು. ಮತ್ತೆ ಅದಾದ್ಮೇಲೆ ಏನು ನಮ್ಗೆ ನಾಗದೋಷ, ಸರ್ಪದೋಷಗಳಂತ ಇರ್ತವೆ, ಆ ಥರ ಇದ್ರೆ ಆ ಬಸವಪ್ಪನಿಂದ ಪ್ರತಿ ಬಾಂದ್ ಭಾನುವಾರ ಮತ್ತೆ ಅಮಾವಾಸ್ಯೆ ಪೂರ್ಣಿಮೆ ನೀರ್ ಹಾಕ್ತಾರೆ, ಅದು ಹಾಕಿಸ್ಕೊಳ್ಳುವಂತ ಒಂದು ಸಂದರ್ಭ ಐತೆ. ಒಟ್ಟಾರೆ ಏನ್ ಹೇಳ್ಬೇಕಪ್ಪ ಅಂತಂದ್ರೆ ಭಕ್ತಿಯಿಂದ ನಂಬಿ ಬಂದಂತವ್ರಿಗೆ ಅರಸಿ ಆರೈಸಿ ಆಶೀರ್ವಾದ ಮಾಡ್ತಾಳೆ. ಮುಖ್ಯವಾಗಿ ಬೇಕಾಗಿರೋದು ಭಕ್ತಿ. ಭಕ್ತಿ ಇದ್ರೆ ತಾಯಿ ಹತ್ರ ಏನೇ ಕೇಳಿದ್ರು ಕೊಡುವಂತ ಒಂದು ಸಂದರ್ಭ ಐತೆ. ಭಕ್ತಿಯಿಂದ ಬನ್ನಿ, ನಂಬಿಕೆಯಿಂದ ಬನ್ನಿ, ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕದು ನಿಶ್ಚಿತ.
ಗುರುಗಳಲ್ಲಿ ಕಾಯಿ ಕಟ್ಟಿದ್ದಾರೆ, ಇದು ಯಾವ ರೀತಿ?
ಅಂದ್ರೆ ಕಾಯಿ ಕಟ್ಟಿರೋ ಉದ್ದೇಶ ಏಳು ವಾರ ಭಾನುವಾರ ಬರ್ತಾರೆ, ಏಳು ಕಾಯಿ ಕಟ್ತಾರೆ. ಮತ್ತೆ ಅವ್ರ ಏನೇ ಕೋರಿಕೆಗಳಿದ್ರೆ ತಾಯಿ ಹತ್ರ ಒಂದು ಮುಡುಪು ಅಂತ ಕಟ್ಬಿಟ್ಟು ಹೋಗುವಂಥದ್ದು. ಅದ್ರಿಂದ ಕಾಯಿ ಕಟ್ಟುವಂತ ಸಂದರ್ಭ ನೋಡಿ. ಇವತ್ತು ಎಷ್ಟು ಸಾವಿರಾರು ಕಾಯಿಗಳಿರುವಂತ ಸಂದರ್ಭ. ಅಂದ್ರೆ ಆ ಭಕ್ತರುಗಳು ಕಟ್ತಾವ್ರೆ ಅಂದ್ರೆ ಎಷ್ಟೋ ಜನ ಒಂದೇ ಸತಿ ಕಟ್ಟಿರೋರ್ಗು ಕೆಲಸಗಳಾಗವೆ, ಎರಡು ಸತಿ ಕಟ್ಟಿರೋರ್ಗು ಕೆಲಸ ಆಗವೆ. ಪರಿಪೂರ್ಣವಾಗಿ ಏಳು ವಾರ ಬರುವಂತ ಸಂದರ್ಭ, ಏಳು ವಾರ ಬಂದು ಕಟ್ಟುವಂತ ಸಂದರ್ಭ ಆದ್ರೆ ಅಷ್ಟೊತ್ತಿಗೆ ಅವ್ರು ಪರಿಪೂರ್ಣವಾಗಿ ಏನೋ ಒಂದು ಕೋರಿಕೆಗಳು ಈಡೇರುವಂತ ಒಂದು ಸಂದರ್ಭ ಆಗಿರುವಂತ ಒಂದು ವ್ಯವಸ್ಥೆ.